ಜೈ ಹಿಂದ್, ಜೈ ಭಾರತ್. ಈ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಕೆಲವು ಸೂಳೆಯರನ್ನ ಇಟ್ಬಿಟ್ಟು ಫೇಕ್ ಅಕೌಂಟ್ ಮಾಡಿಸಿ ಸೌಜನ್ಯ ಪರ ಹೋರಾಟಗಾರರನ್ನ ಬಹಳ ಕೆಟ್ಟದಾಗಿ ಬರೆಯುವಂತ ಕೆಲಸನ ಮಾಡಿಸ್ತಾ ಇದ್ದಾನೆ. ಯಾರು ಹೇಳಿ? ಇದೇ ವೀರೇಂದ್ರ ಹೆಗ್ಗಡೆ. ಇವನು ನಿಜವಾಗ್ಲೂ ಒಬ್ಬ ಧರ್ಮಾಧಿಕಾರಿ ಆಗಿರ್ತಾ ಇದ್ದಿದ್ರೆ ಇವನು ಧರ್ಮದ ಕೆಲಸ ಮೊದಲನೇದಾಗಿ ಯಾವ್ದು ಮಾಡ್ಬೇಕಂತ ಹೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರನ್ನ ಅವನು ಹೀಯಾಳ್ಸೋದ್ಕಿಂತ ಜಾಸ್ತಿಯಾಗಿ ಒಂದು ಮಾತನ್ನ ಕೇಳಬಹುದು. ನೀವು ಮಾಡೋ ಪ್ರತಿಭಟನೆಯಲ್ಲಿ ನಂದು ಸಂಪೂರ್ಣ ಬೆಂಬಲ ಇದೆ, ಆದ್ರೆ ನೀವು ದೇವಸ್ಥಾನನ ಎಲ್ಲೂ ಕೂಡ ಕೆಡಿಸಬೇಡಿ, ನಿಮಗೆ ನನ್ನ ಎಲ್ಲ ಬೆಂಬಲನ ಕೊಡ್ತೀನಿ, ದಯವಿಟ್ಟು ದೇವಸ್ಥಾನಕ್ಕೆ ಯಾವುದೇ ಅಪಪ್ರಚಾರ ಮಾಡಬೇಡಿ, ನಾನು ನಿಮ್ ಜೊತೆ ಇದ್ದೀನಿ ಅಂತ ಇವನು ಮುಂದೆ ಬರಬೇಕು. ಇವನು ಸೌಜನ್ಯ ಪರ ಹೋರಾಟಕ್ಕಂತೂ ಬರ್ತಾ ಇಲ್ಲ, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕನ್ನೋ ಎಲ್ಲೂ ಕೂಡ ಇವನ ಹತ್ರ ಉದ್ದೇಶನೇ ಇಲ್ಲ. ಆಗಿರುವಾಗ ಸೌಜನ್ಯ ಪರ ಹೋರಾಟಗಾರರನ್ನ ಹೇಗಾದ್ರೂ ಮಾಡಿ ಬಾಯಿ ಮುಚ್ಚಿಸ್ಬೇಕು ಅಂತ ಸೂಳೆಯರನ್ನ ಇಟ್ಟಿದ್ದಾನೆ ಸೂಳೆ ನಾಟಕ ಆಡಕ್ಕೆ. ಈ ಸೂಳೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಮೂರ್ನಾಲ್ಕು ಫೇಸ್ಬುಕ್ ಅಲ್ಲಿ ಅಕೌಂಟ್ ಮಾಡ್ಕೊಂಡು ಎಲ್ರ ಬಗ್ಗೆ ಬರೀತಾಳೆ. ಇವಳು ಒಬ್ಬನ ಜೊತೆ ಮಲ್ಗೋಳಾಗಿರ್ತಾ ಇದ್ದಿದ್ರೆ ತಿಕ್ಕಾ ಮುಚ್ಕೊಂಡು ಅವಳ ಮನೆನ ನೋಡ್ಕೊಂಡು ಅವಳ ಸಂಸಾರನ ಮಾಡ್ತಾ ಇದ್ಲು. ಆದ್ರೆ ಈ ಸೂಳೆ ಐದಾರು ಜನರ ಜೊತೆ ಮಲಗ್ದವಳು, ಸುಮಾರು ಜನರ ಜೊತೆ ಮಲ್ಕೊಂಡವಳು, ಒಟ್ರಾಸಿ ಇವಳು ಸೂಳೆ. ಈ ಸೂಳೆನ ಈ ವೀರೇಂದ್ರ ಹೆಗ್ಗಡೆ ಉಪಯೋಗಿಸ್ತಾ ಇದ್ದಾನೆ. ಯಾಕಂತ ಹೇಳಿದ್ರೆ ಇವನಿಗೆ ಬೇರೆ ಯಾರು ಇಷ್ಟು ಕೆಟ್ಟ ಹೆಂಗಸು ಸಿಗ್ಲಿಕ್ಕಿಲ್ಲ ಧರ್ಮಸ್ಥಳದಲ್ಲಿ. ಇವನಿಗೆ ಅದೇ ಒಂದು ಸೂಳೆ ಸಿಕ್ಕಿದ್ದು. ಇವನ್ ಜೊತೆ ಈ ವಯಸ್ಸಲ್ಲಿ ಒಬ್ಳು ಮಲ್ಗಬೇಕಂತ ಹೇಳಿದ್ರೆ ಅದಕ್ಕಿಂತ ನೀಚ ಹೆಂಗಸು ಬೇರೆ ಎಲ್ಲೂ ಸಿಗಕ್ಕಿಲ್ಲ. ಅದಕ್ಕಾಗಿ ಈ ಸೂಳೆನ ಇಟ್ಕೊಂಡಿದ್ದಾನೆ. ಹಂಗಾಗಿ ಆ ಸೂಳೆ ಇವನಿಗೆ ಎತ್ತಿ ಎತ್ತಿ ಕೊಡ್ತಾಳಲ್ವಾ, ಕಾಲ್ನ ಎತ್ತಿ ಎತ್ತಿ ಕೊಡ್ತಾಳೆ ಈ ವೀರೇಂದ್ರ ಹೆಗ್ಗಡೆಗೆ. ಅದಕ್ಕೆ ಈ ಬೇವರ್ಸಿ ಸೂಳೆ ಮಗ ಆ ಸೂಳೆನ ಇಟ್ಕೊಂಡಿದ್ದಾನೆ. ಎಲ್ಲರ ಮನೆ ಹುಡುಗಿರ್ನ ಬರ್ದಾಕೋದು ಯಾಕೆ? ಈ ಬೇವರ್ಸಿಗೆ ಅದೆಲ್ಲ ಕಣ್ಣಿಗೆ ಕಾಣಲ್ವಾ? ಇವನ್ ಊರಲ್ಲಿ ಈ ತರ ಅಲ್ಕಾಚಾರ ಆಗ್ತಾ ಉಂಟಲ್ವಾ, ಅಲ್ಕಾಗಿರಿ ಆಗ್ತಾ ಉಂಟಲ್ಲ, ಅದು ಈ ಬೇವರ್ಸಿಗೆ ಕಣ್ಣಿಗೆ ಕಾಣಲ್ವಾ? ಸೌಜನ್ಯ ಅನ್ನೋ ಒಂದು ಹೆಣ್ಣನ್ನ ಇವಂದೇ ಗ್ರಾಮದಲ್ಲಿ ಅತ್ಯಾಚಾರ ಮಾಡಿರೋದು. ಹಂಗಿದ್ಮೇಲೆ ಇವನಿಗೆ ಯಾವುದು ಕೂಡ ಕಣ್ಣಿಗೆ ಕಾಣಲ್ವಾ? ಇವನು ಯಾವ ಶಾಟ ನಾಯಕರು ಇವನು? ಇವನ್ ಮೇಲೆ ಯಾವುದೇ ಕೇಸ್ ಆಗ್ಬಾರ್ದು, ಯಾವುದೇ ಎಫ್ ಐ ಆರ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇವನ್ ಏನ್ ಮಾಡ್ಕೊಂಡ? ಇವನ್ ಏನ್ ಮಾಡ್ಕೊಂಡಂದ್ರೆ, ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆ ಮಾಡ್ಕೊಳ್ತಾನೆ ಸ್ವತಃ ತನ್ನನ್ನೇ. ಯಾಕಂತ ಹೇಳಿದ್ರೆ ಯಾರು ಕೂಡ ಇವನ್ ಮೇಲೆ ಡೈರೆಕ್ಟ್ ಆಗಿ ಹೋಗಿ ಕಂಪ್ಲೇಂಟ್ ಕೊಡಕ್ಕಾಗಲ್ಲ. ಸೀದಾ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು, ಅಲ್ಲಿಂದ ಲೆಟರ್ ತಗೊಂಡ್ ಬರ್ಬೇಕು ಇವನ್ ಮೇಲೆ ಒಂದು F I R F I R ಮಾಡಿಸ್ಬೇಕಾದ್ರೆ. ಆ ಒಂದು ಕಾರಣಕ್ಕೆ ಇವನ್ ಏನ್ ಮಾಡ್ದಂದ್ರೆ ರಾಜ್ಯಸಭಾದ ಸದಸ್ಯ ಆಗ್ತಾನೆ. ಇವನ್ ಐಡಿಯಾ ನೋಡಿ, ಅದ್ರ ಮೇಲೆ ಇವನ್ ಕಾಲ್ ಬುಡಕ್ಕೆ ಎಲ್ಲ ಬರ್ತಾರೆ. ಡಿ ಕೆ she ಬಂದು ಅಯ್ಯೋ ಸ್ವಾಮಿಗಳೇ ಅಂತ ಕಾಲಿಗೆ ಬೀಳ್ತಾರೆ, ಮೋದಿ ಅವ್ರು ಬಂದು ಕಾಲಿಗೆ ಬೀಳ್ತಾರೆ, ಕುಮಾರಸ್ವಾಮಿ ಅವ್ರು ಬಂದು ಕಾಲಿಗೆ ಬೀಳ್ತಾರೆ. ನಿಮಗೆಲ್ಲ ಏನ್ ಬಿದ್ದೋಗಿದೆ? ನಿಮಗೇನ್ ದುಡ್ಡು ಕಮ್ಮಿ ಇದೆಯಾ? ದೇವ್ರು ನಿಮಗೆ ಏನಾದ್ರೂ ಐಶ್ವರ್ಯ ಕಮ್ಮಿ ಕೊಟ್ಟಿದಾರಾ? ಸಂಪತ್ತು ಕಮ್ಮಿ ಕೊಟ್ಟಿದ್ದಾರಾ? ನೀವು ಕೊಳ್ಳೆ ಒಡೆದು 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 ಇಷ್ಟೆಲ್ಲ ಮಾಡ್ಕೊಂಡಿದ್ದೀರಾ. ಐನೂರು ಕೋಟಿದು ಮಾಲ್ ಮಾಡ್ಕೊಂಡಿದ್ದೀರಾ, ಸಾವಿರಾರು ಎಕರೆ ತೋಟ ಗದ್ದೆ ಮಾಡ್ಕೊಂಡಿದ್ದೀರಾ. ನಿಮಗೆ ಈ ಕಚಡದು ಕಾಲ್ ಬೀಳುವಂಥದ್ದು ಏನಾಗಿದೆ? ಯಾಕೆ ಈ ಕಚಡದ ಕಾಲಿಗೆ ಬೀಳ್ತೀರಾ ನೀವು? ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಈ ಡಿ ಕೆ she ಅವ್ರ ಹತ್ರ ಸೌಜನ್ಯದು ತಾಯಿ ಹೋಗಿ ಮುಂದೆ ನಿಂತಾಗ ಈ ಉಪ ಮುಖ್ಯಮಂತ್ರಿಗಳಿಗೆ ಏನು ಗೊತ್ತೇ ಇಲ್ಲ, ಸೌಜನ್ಯ ಅಂದ್ರೆ ಯಾರಂತ ಗೊತ್ತೇ ಇಲ್ಲ, ಅವಳ ಜೊತೆ ಏನಾಗಿದೆ ಅನ್ನೋದು ಈ ಮುಖ್ಯಮಂತ್ರಿಗೆ ಗೊತ್ತಿಲ್ಲ. ಕೋರ್ಟ್ ಜಡ್ಜ್ಮೆಂಟ್ ಏನ್ ಕೊಟ್ಟಿದೆ? ಯಾಕೆ ಇಷ್ಟು ದೊಡ್ಡ ಹೋರಾಟ ನಡೀತಾ ಉಂಟು ಈ ರಾಜ್ಯದಲ್ಲಿ, ಕೋರ್ಟ್ ಜಡ್ಜ್ಮೆಂಟ್ ಏನ್ ಕೊಟ್ಟಿದೆ ಅನ್ನೋದು ಡಿ ಕೆ ಸಿಗೆ ಗೊತ್ತಿಲ್ವಾ? ಇದಾ ನಿಮ್ದು ರಾಜಕೀಯ? ನಿಮ್ಮ ಬೇಳೆ ಬೇಯಿಸ್ಕೊಳ್ಳಕ್ಕೆ ನೀವು ಇವನ್ ಕಾಲಿಗೆ ಬೀಳ್ತೀರಾ? ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮನೇಲೂ ಒಂದು ಹೆಣ್ಣು ಇದ್ದಾಳ್ತಾನೆ, ಮಗಳು ಇದ್ದಾಳಲ್ವಾ? ಅದೇ ನಿಮ್ಮ ಮಗಳ ಜೊತೆ ಏನಾದ್ರೂ ಈ ತರ ರೇಪ್ ಆಗಿರ್ತಾ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ನಿಮ್ದು ಐ ಐನೂರು ಕೋಟಿದು ಮಾಲ್ನ ಮಾರ್ಬಿಟ್ಟು ಈ ಸೂಳೆ ಮಕ್ಕಳನ್ನ ಕಂಬಿ ಎಣ್ಸಂಗ್ ಮಾಡ್ಬಿಡ್ತಾ ಇದ್ರಿ ಅಲ್ವಾ? ಯಾಕೆ ಪಾಪದ ಮನೆ ಹುಡುಗಿ ನಿಮಗೆ ಕಣ್ಣಿಗೆ ಕಾಣಲ್ವಾ? ಯಾವ ತರ ನೀವು ಮುಂಗುಸಿ ಆಟ ಆಡ್ತೀರ್ರಿ ನೀವು? ಊಸುರು ಬಳ್ಳಿ ತರ ಬಣ್ಣ ಬದಲಾಯಿಸ್ಕೊಳ್ತೀರಾ? ಸ್ವಲ್ಪನಾದ್ರೂ ಮರ್ಯಾದೆ ಅನ್ನೋದಿದ್ರೆ, ಒಂದು ತಾಯಿ ಹೊಟ್ಟೆಲ್ಲಿ ಹುಟ್ಟಿದ್ರೆ, ಒಂದು ಹೆಣ್ಮಗಳನ್ನ ಮದುವೆ ಆಗಿದ್ರೆ, ಒಂದು ಹೆಣ್ಮಗಳಿಗೆ ಅಪ್ಪನಾಗಿದ್ರೆ, ಒಂದು ಸಲ ಈ ಹೆಣ್ಣಿಗೋಸ್ಕರ ಕರುಣೆ ತೋರಿಸ್ರಿ ನೀವು. ಒಂದು ಸಲ ಆ ಹೆಣ್ಣು ಮಗಳು ತಾಯಿ ನಿಮ್ ಮುಂದೆ ಕಣ್ಣೀರಿಟ್ಲಲ್ವಾ, ಅವಾಗ ನಿಮಗೆ ಅನಿಸ್ಲಿಲ್ವಾ ನಾನು ಕೂಡ ಒಂದು ತಾಯಿ ಹೊಟ್ಟೆಲ್ಲೇ ಹುಟ್ಟಿ ಬಂದಿದ್ದು ಅಂತ ಅನಿಸ್ಲಿಲ್ವಾ? ನಾನು ಕೂಡ ಒಂದು ಹೆಣ್ಮಗಳಿಗೆ ಅಪ್ಪನಾಗಿದ್ದೀನಿ ಅಂತ ಅನಿಸ್ಲಿಲ್ವಾ? ಇಷ್ಟೆಲ್ಲ ನಿಮ್ಮ ಕಣ್ಮುಂದೆ ಇದ್ದು ಅತ್ಯಾಚಾರಿಗಳು ಯಾರಂತ ನಿಮಗೆ ಗೊತ್ತಿದ್ರು ಕೋರ್ಟಿಂದ ಜಡ್ಜ್ಮೆಂಟ್ ಏನ್ ಬಂದಿದೆ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ? ಈ ಸೂಳೆ ಮಗ ಏನ್ ಮಾಡಿದಾನಂತ ಹೇಳಿದ್ರೆ ಸೂಳೆಯರನ್ನ ಇಟ್ಟಿದ್ದಾನೆ. ಈ ಸೂಳೆಯರು ಫೇಕ್ ಅಕೌಂಟ್ ಅಲ್ಲಿ ಸೌಜನ್ಯ ಪರ ಹೋರಾಟಗಾರರನ್ನ ಯಾವ ತರ ಬರೀತಾರೆ ಅಂತ ಹೇಳಿದ್ರೆ, ನಾವೇನಾದ್ರೆ ಕೂದಲನ್ನ ಸ್ವಲ್ಪ ಉದ್ದ ಉದ್ದ ಬಿಟ್ಕೊಂಡು ಮಾತಾಡಿದ್ರೆ ಹುಚ್ಚುನ್ ತರ ಇದ್ದಾನೆ ಅಂತ ಹೇಳ್ತಾರೆ. ನಾವು ಟೋಪಿ ಹಾಕೊಂಡ್ರೆ ಓ ಹುಚ್ಚುನ್ ತರ ಕಾಣ್ತಾನೆ ಅದಕ್ಕೆ ಟೋಪಿ ಹಾಕೊಂಡಿದ್ದಾನೆ ಅಂತ ಹೇಳ್ತಾರೆ. ನಾವೆಲ್ಲಾದ್ರೆ ಮುಖಕ್ಕೆ ಬಣ್ಣ ಹಚ್ಕೊಂಡು ಸ್ವಲ್ಪ ಪೌಡರ್ ಎಲ್ಲ ಹಾಕೊಂಡು ಮುಂದೆ ಕೂತ್ರೆ ಬಿಲ್ಡಪ್ ಕೊಡೋಕೆ ಬರ್ತಾನೆ ಅಂತ ಹೇಳ್ತಾರೆ. ನ್ಯಾಯವಾಗಿ ಸತ್ಯವಾಗಿ ಏನು ಬೈದಲೆ ಮಾತಾಡಿದ್ರೆ ಅವನಿಗೂ ಇಲ್ಲ ಸಲ್ಲದ ಮಾತನ್ನ ಬರೀತಾರೆ. ಕೆಟ್ಟದಾಗಿ ಬೋಳಿ ಮಗ ಸೂಳೆ ಮಗ ಅಂತಾನೆ ಈ ನಾಯಿ ಸೂಳೆ ಮಕ್ಕಳಿಗೆ ಬೈದ್ರೆ ಇಂಥ ಬೇವರ್ಸಿಗಳು ಸೌಜನ್ಯ ಅನ್ನೋ ಹೆಣ್ಣಿಗೆ ನ್ಯಾಯ ಕೊಡ್ಸಕ್ಕೆ ಸಾಧ್ಯನ ಅಂತ ಹೇಳ್ತಾರೆ. ನಾವಿಲ್ಲಿ ತಲೆ ಬಾಚ್ಕೊಂಡು ಮೇಕಪ್ ಮಾಡ್ಕೊಂಡು ಸುಂದರವಾಗಿ ಕಾಣಬೇಕು ಅಂತ ನಾವಿಲ್ಲಿ ಏನಾದ್ರೆ ಶೋ ಶೈನಿಂಗ್ ಮಾಡಕ್ ಬಂದಿದೀವಾ? ನಾವು ಸೌಜನ್ಯ ಪರ ಹೋರಾಟಗಾರರು. ನಾವಿಲ್ಲಿ ಮುಖಕ್ಕೆ ಬಣ್ಣ ಹಚ್ಕೊಂಡು ಬಂದಿಲ್ಲ. ನಮಗಿಲ್ಲಿ ತಲೆ ಬಾಚ್ಕೊಂಡು ಬಂದು ವಿಡಿಯೋ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಈ ಬೇವರ್ಸಿಗಳು, ಇವನ್ ಸಾಕಿರೋ ಸೂಳೆ ಮುಂಡೇರು, ಇವನ್ ಜೊತೆ ಮಲ್ಗೋ ಸೂಳೆಗಳು ಫೇಕ್ ಅಕೌಂಟ್ ಅಲ್ಲಿ ನಮ್ಮನ್ನ ಬೇರೆ ಬೇರೆ ರೀತಿಲಿ ಬರ್ದಾಕ್ತಾರೆ. ನಾವ್ ಹೆಂಗ್ ಬಂದ್ರು ಇವ್ರು ಬರ್ದಾಕ್ತಾರೆ ಅಂತ ಹೇಳಿದ ಮೇಲೆ ಈ ಸೂಳೆ ಮಗನಿಗೆ ಗೊತ್ತಿದೆ, ಇವತ್ತಲ್ಲ ನಾಳೆ ನಂದು ಚಡ್ಡಿ ಬಿಚ್ಚಿಸ್ತಾರೆ ಇವರು ಅಂತ. ಅದಕ್ಕೆ ಇಂಥ ಸೂಳೆನ ಇಟ್ಟಿದ್ದಾನೆ. ಇನ್ನು ನಾವು ಯಾವ ಭಾಷೆಯಲ್ಲಿ ಹೇಳ್ಬೇಕು ಇವರಿಗೆ? ಯಾವ ಭಾಷೆಯಲ್ಲಿ ಹೇಳ್ಬೇಕು? ನಾವು ಗಾಡಿಯಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ರೆ ಯಾವುದೋ ಒಂದು ಗಾಡಿಯಲ್ಲಿ ಕೂತ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆಫೀಸ್ ಒಳಗಡೆ ಕೂತ್ಕೊಂಡು ಅಕಸ್ಮಾತ್ ವಿಡಿಯೋ ಮಾಡಿದ್ರೆ ಈ ಒಂದು ಆಫೀಸ್ ತೋರಿಸ್ಬೇಕಂತ ಆಫೀಸಲ್ಲಿ ಕೂತು ವಿಡಿಯೋ ಮಾಡಿದ್ದಾನೆ ಅಂತ ಹೇಳ್ತಾರೆ. ಈ ಬ್ಯಾವರ್ಸ್ಗಳಿಗೆ ಇನ್ನು ನಾವು ಹೆಂಗೆ ವಿಡಿಯೋ ಮಾಡಬೇಕು? ಈ ಕಚಡಗಳು ನೀವು ಏನ್ ಹೇಳಿದ್ರು ನಮಗೆ ಏನು ಆಗಲ್ಲ. ಅದರಲ್ಲೂ ನಾನು ಹ್ಯಾಂಡ್ಸಮ್ ಆಗಿಯೇ ಇದ್ದೀನಿ, ನಂದು ಪರ್ಸನಾಲಿಟಿ ನನಗೆ ಚೆನ್ನಾಗಿದೆ, ಗೊತ್ತಾಯ್ತಾ? ಅದರದ್ದು ತಲೆ ಬಿಸಿ ಮಾಡಬೇಡಿ. ಫೈವ್ ಪಾಯಿಂಟ್ ನೈನ್ ಹೈಟ್ ಇದೆ, ಏಯ್ಟಿ ಫೈವ್ ಕಿಲೋ ವೆಯ್ಟ್ ಇದೆ, ತಾಕತ್ತಿದೆ, ಧೈರ್ಯ ಇದೆ, ಶಕ್ತಿ ಇದೆ. ಲಕ್ಷಾಂತರ ಜನ ನಮ್ ಜೊತೆ ಇದ್ದಾರೆ, ಕೋಟ್ಯಾಂತರ ಹೋರಾಟಗಾರರು ನಮ್ ಜೊತೆ ಇದ್ದಾರೆ. ನಮಗೆ ಮುಖಕ್ಕೆ ಬಣ್ಣ ಹಚ್ಕೊಂಡು ಪೌಡರ್ ಹಾಕೊಂಡು ಬಂದು ವಿಡಿಯೋ ಮುಂದೆ ಕೂರ್ಬೇಕಂತ ಏನೂ ಇಲ್ಲ. ನಮ್ದು ಇದೇ ಸ್ಟುಡಿಯೋ. ನಮಗೆ ನಮ್ದು ಆಫೀಸ್ ಒಳಗಡೆ ಕೂತ್ಕೊಂಡು ವಿಡಿಯೋ ಮಾಡ್ಬೇಕನ್ನೋ ಅಗತ್ಯ ಇಲ್ಲ ನಿಮ್ಮಂತ ಸೂಳೆ ಮಕ್ಕಳಿಗೆ. ನಾನು ಯೂಟ್ಯೂಬರ್ ಅಲ್ಲ, ನಾನು ಯೂಟ್ಯೂಬರ್ ಆಗಿಲ್ಲ, ನಾನು ಸೌಜನ್ಯ ಪರ ಹೋರಾಟಗಾರ. ನಾನು ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋನ್ ನಾನು. ಕರ್ನಾಟಕದಲ್ಲಿ ಅಲ್ಲ, ಈ ಭಾರತ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೆ ಅಲ್ಲಿ ನಾನು ಹೋಗಿ ನಿಲ್ಲವನೇ. ನಿಮ್ಮಂತ ಸೂಳೆ ಮಕ್ಕಳ್ರು ಏನ್ ಬೇಕಾದ್ರೆ ಬರ್ಕೊಳ್ಳಿ, ನಾಯಿ ಸೂಳೆ ಮಕ್ಕಳ್ರ. ಮಾತ್ರ ನೀವು ಯಾವತ್ತು ಕೈಗೆ ಸಿಗ್ತೀರಾ? ನಾನು ಮತ್ತೊಂದ್ಸಲ ಹೇಳ್ತೀನಿ, ಯಾವತ್ತು ನೀವು ನನ್ನ ಕೈಗೆ ಸಿಗ್ತೀರಾ ನಿಮ್ದು ಕೈಕಾಲು ಮುರಿದಾಕ್ತೀನಿ. ಅದನ್ನ ಮಾತ್ರ ನೀವು ನೆನ್ಪಿಟ್ಕೊಳ್ಳಿ. ಆ ಸೂಳೆ ಇದ್ದಾಳಲ್ಲ, ಆ ಸೂಳೆ ಆ ಸೂಳೆಗೆ ಗೊತ್ತಿದೆ ಇವ್ರು ನನ್ನನ್ನೇನು ಮಾಡಲ್ಲ ಅಂತ. ಅದಕ್ಕೋಸ್ಕರ ಆ ಸೂಳೆ ಬರ್ದಾಕ್ತಾಳೆ. ಆ ಸೂಳೆಗೆ ಇದೇ ಉಜಿರಲ್ಲಿ ಹೆಂಗಸ್ರ ಕೈಯಲ್ಲಿ ನಾನೇ ಓಡಿಸ್ತೀನಿ ಒಂದ್ ದಿವ್ಸ. ಹೆಂಗಸ್ರ ಕೈಯಲ್ಲಿ ಈ ಸೂಳೆಗೆ ನಾನೇ ಓಡಿಸ್ತೀನಿ. ಇದು ಅಣ್ಣಪ್ಪನ ಆಣೆ ಮೇಲೆ ಸತ್ಯ.
ಆ ಸೂಳೆಗೆ, ವೀರೇಂದ್ರ ಹೆಗ್ಗಡೆ ಜೊತೆ ಮಲಗೋ ಸೂಳೆಗೆ ಇದೇ ಉಜಿರಲ್ಲಿ ನಾನು ಮಹಿಳೆಯರ ಕೈಯಲ್ಲಿ ಓಡಿಸ್ತೀನಿ. ಇದು ಅಣ್ಣಪ್ಪನ ಮೇಲೆ ಸತ್ಯ, ನೆನ್ಪಿರ್ಲಿ. ನಾವು ತೋರಿಸ್ತೀವಿ, ನಮ್ಮ ಹತ್ರನೂ ಅಷ್ಟೇ. ನಿಮಗೆ ಎಷ್ಟು ಅಹಂಕಾರ ಅನ್ನೋದು ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ನಮ್ಮ ಹತ್ರ ಇದೆ. ಅದನ್ನ ನಾವು ತೋರಿಸ್ತೀವಿ ಮುಂದೆ ಒಂದು ದಿವಸ. ಸೂಳೆ ಮಕ್ಕಳ್ರ, ಯಾರು ಯಾವ ತರ ವಿಡಿಯೋ ಮಾಡಿದ್ರು ಇವರಿಗೆ ಅದ್ರ ಬಗ್ಗೆ ಬರ್ದಾಕೋದಿದೆ. ಇವಾಗ್ಲಾದ್ರೂ ಸೂಳೆಗಿರಿ ಸೂಳೆಗೂ ಒಂದು ಸೂಳೆಗೂ ಒಂದು ಡಿಮಾಂಡ್ ಇರುತ್ತೆ, ನಾನಂತ ಮುತ್ಕುನ್ ಜೊತೆ ಮಲ್ಗಲ್ಲ ಅನ್ನೋದು. ಈ ಸೂಳೆಗೆ ಎಲ್ರೂ ಆಗುತ್ತೆ. ಅವಳ ಗಂಡ ಈ ಸೂಳೆ ಜೊತೆ ಅದು ಹೆಂಗ್ ಮಲಗ್ತಾನ, ಆ ಗಂಡನ ಹತ್ರನೇ ಕೇಳಬೇಕು, ಹೆಂಗೆ ಸುಖ ಅನುಭವಿಸ್ತೀಯ ಮಾರೆ ಅವಳ ಜೊತೆ ಅಂತ. ಬೇವರ್ಸಿ ಸೂಳೆ.